ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ hair care ಬಗ್ಗೆ ಸ್ವಲ್ಪ ನೋಡೋಣ. hair care ಬಗ್ಗೆ ಅಂತ ಹೇಳಿದರೆ ದಪ್ಪ ಕೂದಲು ಉದ್ದ ಕೂದಲು ಅಂತ ಹೇಳಿದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಅಲ್ವಾ? ತುಂಬ ಚೆನ್ನಾಗಿರಬೇಕು ನಮ್ಮ ಹೇರ್ಸ್ ಎಲ್ಲ ಅಂದ್ಕೊಂಡು ನಾವು ಯಾವುದ್ಯಾವುದೋ ಶಾಂಪೂ ಯೂಸ್ ಮಾಡೋದು ಅಥವಾ ಏನೇನೋ ಮಾಡಿಕೊಂಡು ಇರೋ ಹೇರ್ಸ್ ಕೂಡ hair fall ಆಗಿ ಕಡಿಮೆ ಆಗುತ್ತೆ. ಆ ಥರ ಪ್ರಾಬ್ಲಮ್ಸ್ ಇರೋದು hair fall ಕಂಟ್ರೋಲ್ ಮಾಡೋಕ್ಕೆ ಮತ್ತು dandruff ಕಂಟ್ರೋಲ್ ಮಾಡೋಕ್ಕೆ, ಹೇರ್ಸ್ ತುಂಬ ಚೆನ್ನಾಗಿ ಬೆಳವಣಿಗೆ ಆಗಲಿಕ್ಕೆ ಮತ್ತು ಹೇರ್ಸು ಶೈನಿಂಗ್ ಆಗಿರಬೇಕು, ನಮ್ಮ ಹೇರ್ಸ್ ಎಲ್ಲ ತುಂಬ ಶೈನಿಂಗಾಗಿ ಕಾಣಬೇಕು. ಉದ್ದ ಹೇರು ದಪ್ಪ ಹೇರು ಈ ಥರ ಎಲ್ಲದಕ್ಕೂ ಒಂದೇ ಒಂದು ಪರಿಹಾರ ಇದೆ. ಅದು ಏನು ಅಂತ ನೋಡೋಣ ಬನ್ನಿ. ಈ ವಿಡಿಯೋದಲ್ಲಿ ನಾನು ಏನು ಯೂಸ್ ಮಾಡಿಕೊಂಡ್ರೆ ನಮ್ಮ ಹೇರ್ಸು ತುಂಬ ಚೆನ್ನಾಗಿ ಹೆಲ್ದಿಯಾಗಿರುತ್ತೆ ಅಂತ ನೋಡೋಣ. ಮತ್ತು ಬೆಳವಣಿಗೆ ಕೂಡ ತುಂಬ ಚೆನ್ನಾಗಾಗುತ್ತೆ ಹೇರ್ಸು. ಮೊದಲಿಗೆ ನಾನಿಲ್ಲಿ ಅಂಟ್ವಾಂಟ್ಲಕಾಯಿನ ತೊಗೊಂಡಿದ್ದೀನಿ. ಇದು ಆಲ್ಮೋಸ್ಟ್ ಆಲ್ ಎಲ್ಲ ಕಡೆ ಮಾರ್ಕೆಟಲ್ಲೂ ಸಿಗುತ್ತೆ. ಮಾರ್ಕೆಟಲ್ಲೆಲ್ಲ ಅಂದರೆ ಮಸಾಲೆ ಅಂಗಡಿಗಳಲ್ಲಿ ಸಹ ಸಿಗುತ್ತೆ. ಅಂಟ್ವಾಂಟ್ಲಕಾಯಿ ಅಂತ ಹೇಳ್ತಾರೆ ಇದಕ್ಕೆ. ನೋಡಿ, ಈ ಥರ ಅಂಟ್ವಾಂಟ್ಲಕಾಯಿನ ನಾನು ನೈಟು ನೀರು ಹಾಕಿ ನೆನೆಸ್ಕೊತಾ ಇದ್ದೀನಿ. ರಾತ್ರಿಯೇ ಇದನ್ನು ನೀರಲ್ಲಿ ನೆನೆ ಇಡಬೇಕು. ಈ ಥರ ಹೇರ್ಸು ಕಡಿಮೆ ಇತ್ತು ಅಂದರೆ ಸ್ವಲ್ಪ ಹಾಕ್ಕೊಂಡ್ರೆ ನಡೆಯುತ್ತೆ. ಹೇರ್ಸ್ ಜಾಸ್ತಿ ಇದೆ ನಮ್ಮದು ಅಂತ ಹೇಳಿದರೆ ಸ್ವಲ್ಪ ಜಾಸ್ತಿನೇ ಈ ಅಂಟ್ವಾಂಟ್ಲಕಾಯಿನ ಹಾಕ್ಕೊಳ್ಳಿ. ಈ ಥರ ಚೆನ್ನಾಗಿ ನೀರು ಹಾಕಿಬಿಟ್ಟು ರಾತ್ರಿ ಎಲ್ಲ ನೆನೆಸಿಡಬೇಕು. ನೋಡಿ, ಇವಾಗ ಬೆಳಗ್ಗೆ ಆದಮೇಲೆ ಈ ಥರ ಚೆನ್ನಾಗಿ ನೆಂದಿದೆ. ಇವಾಗ ನೋಡಿ, ಈ ಥರ ಚೆನ್ನಾಗಿ ನೆಂದಿದೆ. ಕೈಯಲ್ಲೇ ಮೆತ್ತಗಾಗಿದೆ, ಅದು ಸಾಫ್ಟಾಗಿದೆ. ಆ ಥರ ಚೆನ್ನಾಗಿ ನೆಂದಿದೆ. ರಾತ್ರಿ ನೆನೆ ಇಟ್ಟರೆ ಮಾತ್ರ ಈ ಥರ ಚೆನ್ನಾಗಿ ನೆಂದಿರುತ್ತೆ. ನೋಡಿ, ಇದನ್ನ ಯೂಸ್ ಮಾಡೋದ್ರಿಂದ, ಇದು ಯೂಸ್ ಮಾಡಿದ ಮೇಲೆ ನಾವು ಶಾಂಪು ಹಾಕೋ ಅವಶ್ಯನೂ ಇರೋದಿಲ್ಲ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಹೇರ್ಸ್ ಎಲ್ಲ. ಇವಾಗ ನಾನಿದು ಬೀಜ ತೆಗಿತಾ ಇದ್ದೀನಿ. ನೋಡಿ, ಇದು ಎಲ್ಲ ಮೆತ್ತಗೆ ಚೆನ್ನಾಗಿ ನೆಂದಿದೆ ಅಲ್ವಾ, ಅದರೊಳಗಿರುವಂಥ ಈ ಥರ ಬೀಜನ ತೆಗಿಬೇಕು. ಇಲ್ಲ ಅಂತ ಹೇಳಿದರೆ ನಾವು ಮಿಕ್ಸಿ ಹಾಕುವಾಗ ಬೀಜ ಎಲ್ಲ ಸರಿ ಹೋಗಲ್ಲ ಅಂತ ಹೇಳಿ ಈ ಥರ ಬೀಜನ ಸಪ್ರೇಟ್ ಮಾಡ್ಕೋಬೇಕು. ನೋಡಿ, ಅಷ್ಟು ಇವಾಗ ಬೀಜನ ಸಪ್ರೇಟ್ ಮಾಡಿದಾಗಿದೆ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ನೆಂದಿರುವಂಥ ಅಂಟ್ವಾಂಟ್ಲಿಕಾಯಿನ ಈ ಥರ ಬೀಜ ಸಪ್ರೇಟ್ ಮಾಡಿ ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಿಕ್ಸಿ ಜಾರ್ಗೆ ನೆಂದಿರುವಂಥ ಅಂಟ್ವಾಂಟ್ಲಕಾಯಿನ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು.
ನೋಡಿ ಯಾವ ಥರ ಬಂದಿದೆ ನೊರೆ ಅಂತ ಹೇಳಿದರೆ, ಶಾಂಪೂ ಇರುತ್ತಲ್ಲ ಅದೇ ಥರ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ನೊರೆ ಬಿಟ್ಕೊಂಡಿದೆ. ಇದನ್ನು ನಾವು ಸೋಸ್ಕೊಂಡು ಸಹ ಅಪ್ಲೈ ಮಾಡ್ಕೋಬೋದು ಕೂದಲಿಗೆ. ಇಲ್ಲ ಅಂತ ಹೇಳಿದರೆ ಹಾಗೆ ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು. ನಾನಿಲ್ಲಿ ಸೋಸಿಲ್ಲ ಇದನ್ನು. ಇದು ಸೋಸಿದರೆ ಇದು ಚಲ್ಟ ಅಂತ ಇರುತ್ತಲ್ಲ, ಸಿಪ್ಪೆ ಥರ, ಅದು ಎಲ್ಲ ಹೋಗುತ್ತೆ ಸೋಸಿದರೆ. ಇಲ್ಲ ಅಂತ ಹೇಳಿದರೆ ಹಾಗೆ ಡೈರೆಕ್ಟಾಗಿ ಅಪ್ಲೈ ಮಾಡ್ಕೋಬೋದು. ನೋಡಿ ಇವಾಗ ರೆಡಿ ಆಯಿತು. ಇವಾಗ ಇದು ನಾನಿಲ್ಲಿ ನನ್ನ ಮಗಳ ಹೇರ್ಸಿಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ವೀಕ್ಲಿ ಒನ್ ಟೈಮ್ ಇದನ್ನ ಅಪ್ಲೈ ಮಾಡಲೇಬೇಕು ಹೇರ್ಸ್ಗೆ. ತುಂಬ ಚೆನ್ನಾಗಿರುತ್ತೆ ಹೇರ್ಸು, ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ದಿಯಾಗಿರುತ್ತೆ ಹೇರ್ಸು. ಆಮೇಲೆ ತಿಕ್ನೆಸ್ ಚೆನ್ನಾಗಿ ಬರುತ್ತೆ ಹೇರ್ಸು. ಇದನ್ನ ಅಪ್ಲೈ ಮಾಡೋದ್ರಿಂದ ಹೇರ್ಸ್ ತಿಕ್ನೆಸ್ಸು ತುಂಬ ಚೆನ್ನಾಗಿ ಇರುತ್ತೆ. ಆಮೇಲೆ dandruff ಕಂಟ್ರೋಲ್ ಮಾಡುತ್ತೆ ಮತ್ತು ಶೈನಿಂಗು, ಹೇರ್ಸ್ ಫುಲ್ ಶೈನಿಂಗ್ ಬರುತ್ತೆ. ಇದನ್ನ ಅಪ್ಲೈ ಮಾಡಿದ ಮೇಲೆ ನೀವು ಶಾಂಪೂ ಬೇಕಾದ್ರೂ ಹಾಕ್ಕೊಂಡು ವಾಶ್ ಮಾಡಿಕೊಂಡ್ರೆ ಹೇರ್ಸು ತುಂಬ ಶೈನಿಂಗ್ ಬರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಹೇಳೋದು ಏನೋ ಹೇಳ್ತಾರೆ ಅನ್ಕೋಬಹುದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿದ್ರಿ ಅಂತ ಹೇಳಿದರೆ ಇದು ರಿಸಲ್ಟು ನಿಮಗೂ ಗೊತ್ತಾಗುತ್ತೆ. ನೀವು ಯೂಸ್ ಮಾಡಿದ ಮೇಲೆ ಒಂದು ಕಮೆಂಟ್ ಮಾಡಿ ಹೇಳಿ ಹೇಗಿತ್ತು, ಇದನ್ನು ನೀವು ಅಪ್ಲೈ ಮಾಡಿದ ಮೇಲೆ ನಿಮ್ಮ ಹೇರ್ಸ್ ಯಾವ ಥರ ಬದಲಾವಣೆ ಆಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನೋಡಿ ಈ ಥರ ರೂಟ್ಸ್ ಎಲ್ಲ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಹೇರ್ಸ್ಗೆಲ್ಲ ನೀಟಾಗಿ ಅಪ್ಲೈ ಮಾಡಿಕೊಂಡು ಒಂದು 10 ನಿಮಿಷ ಇಲ್ಲ ಕಾಲು ಗಂಟೆ ಬಿಟ್ಟು ಆಮೇಲೆ ಹೇರ್ ವಾಶ್ ಮಾಡಬೇಕು. ನೋಡಿ ಈ ಥರ ಕಟ್ಬಿಟ್ರೆ ಆಯಿತು. ಒಂದು 10 ನಿಮಿಷ ಅಥವಾ ಕಾಲು ಗಂಟೆ ಬಿಟ್ಟು ಹೇರ್ ವಾಶ್ ಮಾಡ್ಕೋಬೇಕು. ನೋಡಿ ಹೇರ್ ವಾಶ್ ಆದಮೇಲೆ ಈ ಥರ ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ ಹೇರ್ಸು. ಮತ್ತು ಹೆಲ್ದಿಯಾಗಿರುತ್ತೆ ಹೇರ್ಸು, ತುಂಬ ಲಾಂಗ್ ಇರುತ್ತೆ, ಆಮೇಲೆ ಥಿಕ್ನೆಸ್ ಇರುತ್ತೆ, ಶೈನಿಂಗ್ ಇರುತ್ತೆ, dandruff ಕಂಟ್ರೋಲ್ ಮತ್ತು hair fall, ಮೇಯ್ನಾಗಿ hair fall control ಮಾಡುತ್ತೆ. ವೀಕ್ಲಿ ಒನ್ ಟೈಮ್ ಈ ಥರ ನೀವು ಇದನ್ನ ಯೂಸ್ ಮಾಡಿ ನೋಡಿ, ನಿಮಗೂ ಗೊತ್ತಾಗುತ್ತೆ ಇದ್ರ ರಿಸಲ್ಟ್ ಹೇಗಿತ್ತು ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ಓಕೆನಾ? ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಎಲ್ರಿಗೂ.